ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕದ ಹುಲಿಗಳಿಗೆಲ್ಲ. ಇವತ್ತೇನ್ ಕೆಲಸ ಮಾಡೀನಿ ಅದು ಒಂದೇ ನಿಮಿಷದಲ್ಲಿ ನೋಡೋಣ ಬನ್ನಿ. ಇವ್ರು ನೋಡ್ರಿ, ನಮ್ಮ ಮೊದಲ ಗ್ರಾಹಕರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಬಂದಿದ್ರು, ರೀಚಾರ್ಜ್ ಮಾಡ್ದ. ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಇಲ್ಲೇ ಶಿರೋಳಿ ನಿಂತ ಬಂದಿದ್ರು ನೋಡ್ರಿ, ಮಾತಾಡ್ಕೋತ ನಿಂತಿದ್ದ. ಈ ತಮ್ಮ ನೋಡ್ರಿ, ನಮ್ಮ ಫಾಲೋವರು ಇಲ್ಲೇ ಎಡಗ ನಿಂತ ಬಂದಿದ್ದ, ಮಾತಾಡ್ಕೋತ ಕುಂತಿದ್ದ. ಇವ್ರು ನೋಡ್ರಿ, ಒಂದು ರೀಚಾರ್ಜ್ ಮಾಡ್ರಿ ಅಂತ ಹೇಳಿ ಬಂದಿದ್ರು, ರೀಚಾರ್ಜ್ ಮಾಡ್ದ. ಇವ್ರನ್ನು ಒಂದು ರೀಚಾರ್ಜ್ ಮಾಡ್ರಿ ಅಂತ ಹೇಳಿ ಬಂದಿದ್ರು, ರೀಚಾರ್ಜ್ ಮಾಡಿ ಇನ್ನೇನು ಕೂಡ್ಬೇಕನ್ನಟ್ಗೆ ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಇಲ್ಲೇ ಕೊಂಡಂಪಳ್ಳಿ ನಿಂತು ಬಂದಿದ್ರು ನೋಡ್ರಿ, ಅವ್ರ ಸಂಗಟ ಮಾತಾಡ್ಕೋತ ನಿಂತಿದ್ದ. ಇವರು ಏಕೋ ರೀಚಾರ್ಜ್ ಕರೋಜಿ ಅಂತ ಬಂದಿದ್ರು, ರೀಚಾರ್ಜ್ ಮಾಡ್ದ. ಇವ್ರ ಅಮ್ಮವ್ರು ಒಂದು ಏರ್ಟೆಲ್ ಸಿಮ್ ಕೊಡು ಮಗ ಅಂತ ಬಂದಿದ್ರು, ಏರ್ಟೆಲ್ ಸಿಮ್ ಕೊಟ್ಟ. ಇವ್ರು ನೋಡ್ರಿ, ನಮ್ಮ ಏರ್ಟೆಲ್ ಆಫೀಸ್ ನಿಂತ ಬಂದಿದ್ರು, ಜೇವರ್ಗಿ ತಾಲೂಕು ಯಲಗೋಡ್ ಗ್ರಾಮದವ್ರು ನೋಡ್ರಿ, ಮಾತಾಡ್ಕೋತ ನಿಂತಿದ್ದ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಬಂದಿದ್ರು, ರೀಚಾರ್ಜ್ ಮಾಡ್ದ. ಈ ತಮ್ಮ ಒಂದು ಏರ್ಟೆಲ್ ಸಿಮ್ ಬೇಕಂತ ಬಂದಿದ್ದ, ಏರ್ಟೆಲ್ ಸಿಮ್ ಕೊಟ್ಟ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತ ಬಂದಿದ್ರು, ರೀಚಾರ್ಜ್ ಮಾಡ್ದ. ಇವ್ರು ನಮ್ಮ ತೆಲ್ಕೂರು ಫಾಲೋವರ್ ನೋಡ್ರಿ, ಬೆಂಗಳೂರಿನಿಂದಲೇ ನಿಮ್ಮ ವಿಡಿಯೋಗಳು ನೋಡ್ತಾ ಇರ್ತೀವಿ ಅಂದರು. ನಮಸ್ಕಾರ.